ನಮಸ್ಕಾರ, ನಾನು ನಿಮ್ಮ Vijay Raghav, Vishwaguru Bharatha news V G B news ವತಿಯಿಂದ. ನಾನು ನಿಮ್ಮೊಂದಿಗೆ ಇವತ್ತು ಇರುವಂಥದ್ದು ಎಲ್ಲಪ್ಪ ಅಂತಂದ್ರೆ ಬೆಂಗಳೂರಿನ ಶಂಕರಮಠ. ಇಲ್ಲಿ ಆಯೋಜನೆ ಆಗಿರುವಂಥದ್ದು ಕಾರ್ಯಕ್ರಮದ ಹೆಸರೇನು? ಅಭಿಜಾತೆ ಅಂತ ಹೇಳಿ ಅಖಿಲ ಭಾರತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಅಭಿಜಾತೆ ಅನ್ನುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ ಮಹಿಳೆಯರ ಸಬಲೀಕರಣ, ವಿಮೆನ್ ಆಂಟರ್ಪ್ರಿನರ್ಶಿಪ್ ಅನ್ನ ಸ್ಟ್ರೆಂಥನ್ ಮಾಡೋದಕ್ಕೆ, ಅದನ್ನ ಬಲಗೊಳಿಸೋದಕ್ಕಾಗಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯೋಜನೆ ಆಗಿದೆ. ಇಲ್ಲಿ ಇವತ್ತು ನಮ್ಮೊಂದಿಗೆ ಹಿರಿಯ ಚಿತ್ರನಟಿಯಾಗಿರುವಂತಹ ಸುಳ ಸುಧಾ ಬೆಳವಾಡಿ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಮತ್ತೆ ಅವರ ಜೊತೆಗೆ ಅವರ ಹಲವಾರು ಸ್ನೇಹಿತೆಯರು ಕೂಡ ಇಲ್ಲಿ ಬಹಳಷ್ಟು ಜನ ಗಣ್ಯರು ನಮ್ಮ ಜೊತೆಗೆ ಇರುವಂತದ್ದನ್ನ ನೀವು ಕಾಣ್ತಾ ಇದ್ದೀವಿ. ಮೇಡಮ್, ಮೊದಲನೇದಾಗಿ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ನಂತರ ನಾನು ಕೆಲವೊಂದಿಷ್ಟು ಪ್ರಶ್ನೆಗಳು ತಗೊಳ್ತೀನಿ.
ತುಂಬ ಒಳ್ಳೆ ಕಾರ್ಯಕ್ರಮ. ಇಷ್ಟೊಂದು ಜನ ಗುಡ್ಡೆ ಹಾಕೋದು ಅಂದರೆ ಏನು ಸಾಮಾನ್ಯದ ಕೆಲಸ ಅಲ್ಲ. ಇಷ್ಟು ಜನ ಸೇರಿದ್ದಾರೆ, ಒಂದು ಹಬ್ಬದ ವಾತಾವರಣ ಇದೆ. ಇಲ್ಲಿ ಭಾಳಷ್ಟು ವಿಚಾರಗಳನ್ನ ಮಂಡಿಸ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳಿಗೆ ಉಪ ಉಪಯುಕ್ತ ಉಪಯುಕ್ತವಾದಂಥದ್ದೇ. ಸೊ ನಾನು ಇಲ್ಲಿ ಭಾಗಿಯಾಗ್ತಿರೋದು ನನಗೆ ತುಂಬ ಖುಷಿ ಇದೆ.
ಮೇಡಮ್, ನೀವು ಸ್ಪೆಸಿಫಿಕಲಿ ಚಿತ್ರೋದ್ಯಮದಲ್ಲಿ ಹೆಚ್ಚು ಕೆಲಸ ಮಾಡಿರುವಂಥವ್ರು. ಚಿತ್ರೋದ್ಯಮದಲ್ಲಿ ಒಬ್ಬ ಹೆಣ್ಮಗಳು ಮುಂದೆ ಬಂದು ಗಟ್ಟಿಯಾಗಿ ಸ್ಥಾಪನೆ ಆಗಬೇಕು, ಎಸ್ಟಾಬ್ಲಿಷ್ ಆಗಬೇಕು ಅಂದರೆ ಯಾವ ಸ್ಪಿರಿಟಲ್ಲಿ ಬರಬೇಕು ಅಂತ, ಅದರಲ್ಲಿ ಪರ್ಸಿ ಸ್ಪೆಸಿಫಿಕಲಿ ಚಿತ್ರೋದ್ಯಮದನ್ನು ಪರ್ಸ್ಯೂ ಮಾಡಬೇಕು ಅಂದರೆ ಏನು ಒಂದು ಸ್ಕಿಲ್ಲನ್ನು ಇಟ್ಕೊಂಡು ಮುಂದೆ ಬರಬೇಕು ಅಂತ ನೀವು ಹೇಳ್ತೀರಾ?
ಮೊದಲನೇದಾಗಿ ಅವ್ರಿಗೊಂದು ತರಬೇತಿ ತರಬೇತಿ ಬೇಕು. ಅಂದರೆ ಆ್ಯಕ್ಟಿಂಗಲ್ಲಿ ಟ್ರೈನಿಂಗ್ ತೊಗೋಬೇಕು, ಇಲ್ಲ ರಂಗಭೂಮಿ ಮೂಲಕ ಬರಬೇಕು, ಇಲ್ಲ ಆ್ಯಕ್ಟಿಂಗ್ ಸ್ಕೂಲ್ ಮೂಲಕ ಬರಬೇಕು. ಯಾಕೆಂದರೆ ನಿಮಗೆ ಹಿರಿ ಇದು ಚಲನಚಿತ್ರದಲ್ಲಿ ಬಾಡಿ ಲ್ಯಾಂಗ್ವೇಜು ಮತ್ತು ನಿಮಗೆ ವಾಯ್ಸ್ ಮಾಡ್ಯುಲೇಷನು ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ನಿಮಗೆ ಎಕ್ಸ್ಪ್ರೆಷನ್ ಬರೋಕ್ಕೆ ನಿಮಗೆ ಭಾಷೆ ಮೇಲೆ ಹಿಡಿತಾ ಇರಬೇಕು. ಡಬ್ ಮಾಡೋದು, ಇನ್ಯಾರೋ ಅದಕ್ಕೆ ವಾಯ್ಸ್ ಕೊಡೋದು, ಅದ್ರ ಬದಲು ನೀವೇ ಭಾಷೆಯಲ್ಲಿ ಪರಿಣಿತಿ ಆದರೆ ನಿಮಗೆ ಇನ್ನೂ ಒಳ್ಳೆಯ ಅನುಭವ ಸಿಗುತ್ತೆ, ಒಳ್ಳೆಯ ಅವಕಾಶಗಳು ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you madam. Madam, ನಿಮ್ಮ ಪರಿಚಯ ಜೊತೆಗೆ ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಮಾತುಗಳು.
ನನ್ನ ಹೆಸರು ಪದ್ಮಾ ಪ್ರಕಾಶ್ ಅಂತ ಹೇಳಿ. ನಾನು All India Bhajan Satsang vice president ಆಗಿದ್ದೀನಿ and B J P North Mahila Morcha president. ಹಾಗೆ A K B M S ಅಲ್ಲಿ ಬ್ಯಾಂಗ್ಳೂರ್ ನಾರ್ತ್ ಮುಖ್ಯ ಸಂಚ ಮಹಿಳಾ ಸಂಚಾಲಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಶ್ರೀಯುತ ಹಾರ್ನಳ್ಳಿ ಅಶೋಕ್ ಸರ್ ಅವರು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಹೇಳಿದರು, ನೀವು ಮುಖ್ಯವಾಗಿ ಇದನ್ನೆಲ್ಲ ನೋಡ್ಕೊಳ್ಬೇಕು ಅಂತ ಹೇಳಿ ಬೆಂಗಳೂರು ನಾರ್ತದೆಲ್ಲ. ಹಾಗೆ ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ವಿ. ಇದೇ ಥರ ಹಾರ್ನಳ್ಳಿ ಅಶೋಕ್ ಸರ್ ಮತ್ತು ಶುಭಮಂಗಳ ಮೇಡಮ್ ಅವರು ತುಂಬ ಎಫರ್ಟ್ ಹಾಕಿ ಈ ಕ ಅಭಿಜಾತೆ ಕಾರ್ಯಕ್ರಮನ ರೂಪಿಸಿದ್ದಾರೆ. ಇದು ಎಲ್ಲ ಮಹಿಳೆಯರಿಗೂ ಒಂದು ಉತ್ತುಂಗಕ್ಕೆ ತಗೊಂಡು ಹೋಗುವಂಥ ಕಾರ್ಯಕ್ರಮ. ಅವರವರ ಆಲೋಚನೆಗಳು, ಅವರವರ ಮುಂದಿನ ಒಂದು ಭವಿಷ್ಯನ ನಿರೂಪಿಸತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಪ್ರತಿಭಾ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಲ್ಲಿ ನಾನು ಒಬ್- ಒಂದು ಮೆಂಬರು. ನಾನು ಡಾಕ್ಟರ್ ಶುಭಮಂಗಳ ಸುನಿಲ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವಿವತ್ತು ಎಲ್ಲ ಬಂದು ಇಲ್ಲಿ ಕೆಲಸ ಮಾಡಿದ್ದೀವಿ. ಆಮೇಲೆ ಅಶೋಕ್ ಹಾರ್ನಹಳ್ಳಿ ಸರ್ ಕೂಡ.
ನಮಗೆ ಒಂಥರ ಖುಷಿ ಆಗುತ್ತೆ. ನಾವು ಎಲ್ಲ ಆಂಟ್ರಪ್ರಿನರ್ಸು.
ನೀವು ಸ್ಪೆಸಿಫಿಕಲಿ ಯಾವ ಉದ್ಯಮದಲ್ಲಿ ತೊಡಗಿಸ್ಕೊಂಡಿರೋಂಥವ್ರು?
ಸೊ ನಮ್ಮ ಒಂದು ನಮ್ಮದು ಹೆಂಗೆ ಅಂದರೆ ನಮ್ಮದೇ ಒಂದು ಕಟ್ ಆ್ಯಂಡ್ ಸ್ಲೈಸ್ ಅಂತ ಇದೆ. ಸೊ ಹಲವಾರು ಹೆಂಗಸರು ಅಲ್ಲೂ ಕೆಲಸ ಮಾಡ್ತಾರೆ. ಅಲ್ಲಿ ಏನು ಅಂದರೆ ಹೆಂಗೆ ವೆಜಿಟೇಬಲ್ಸ್ ನಮ್ಗೆ ಹೆಂಗೆ ಬೇಕೋ, ಹುಳಿಗೆ ತಕ್ಕಂಗೆ ಹುಳಿ ಸಾರು, I mean ಸಾರಿ ಪಲ್ಯ, ಈ ಥರದಕ್ಕೆಲ್ಲ ವೆಜಿಟೇಬಲ್ಸು ಚಾಪ್ ಆಗಿ ಬಂದ್ಬಿಡತ್ತೆ. ಸೊ ನಾವು ಅದಕ್ಕೆ ಒಂದು ಮಿಡಲ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮಗೆ ಈ ಥರ ಒಂದು A K B M S platform ಕೊಟ್ಟು ನಮ್ಮನ್ನೆಲ್ಲ ಕರೆದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದ. ಸೊ ನೀವು ಒಬ್ಬ ಮಹಿಳಾ ಉದ್ಯಮಿ.
ಹೌದು.
ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ನಾನೊಂದು ಎಂಟರ್ಪ್ರಿನರ್ಶಿಪ್ ಜರ್ನಿಗೆ ಎಂಟ್ರ್ ಆಗ್ತೀನಿ ಅನ್ನೋಂಥ ಯೋಚನೆ ಮಾಡೋದೇ ನಮ್ಮ ಸಮಾಜದಲ್ಲಿ ಕಷ್ಟ, ಮಹಿಳೆಯರಿಗೆ ಇನ್ನೂ ಕಷ್ಟ.
ಹೌದು ಸರ್. ಹೌದು.
ಎಷ್ಟು ವರ್ಷ ನೀವು ನಿಮ್ಮ ಉದ್ಯಮದಲ್ಲಿ?
ಇಲ್ಲ, ನಾವಿವಾಗ ಒಂದು ವರ್ಷ ಅಷ್ಟೇನೆ ಖಂಡಿತ. ಆಮೇಲೆ ನೀವು ಹೇಳ್ದಂಗೆ ಇದರಲ್ಲಿ ನಮ್ಮ ಫ್ಯಾಮಿಲಿ ತುಂಬ ಪ್ರೋತ್ಸಾಹಿಸಿದೆ ನಮ್ಮನ್ನ. ನಮ್ಮ ಅತ್ತೆ ಆಗಲಿ, ನಮ್ಮ ಯಜಮಾನ್ರಾಗ್ಲಿ, ಮಕ್ಕಳು ಎಲ್ಲರೂ ಕೂಡ ತುಂಬ ಪ್ರೋತ್ಸಾಹಿಸಿದ್ದಾರೆ. ಸೊ ಒಂದು ಎಲ್ಲದಕ್ಕೂ ಹೆಂಗೆ ಒಂದು ಗಂಡಸಿಂದ ಹೆಂಗಸಿರ್ತಾರೆ ಅಂತಾರೋ, ಹೆಂಗಸ್ಗೂ ಆ ಶಕ್ತಿ ಇರಲೇಬೇಕು ಹಿಂದ್ಗಡೆ. ಸೊ ಅದು ಫ್ಯಾಮಿಲಿ ಅಂತ ಹೇಳ್ಬಹುದು. ತುಂಬಾ ಖುಷಿ ಆಗತ್ತೆ ಈ ತರ ನಮ್ಗೆ ಸಮಾವೇಶ ಕರೆದು ಅಭಿಜಾತೆ ಅಂತ ಇದು ಮಾಡಿದ್ದಕ್ಕೆ. ನಿಮ್ಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ನನ್ನ ಹೆಸರು ಮಾನಸ ಅಂತ. ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಸುಮಾರು ಹತ್ತು ವರ್ಷದಿಂದ ಒಂದು ಸೇವೆ ಸಲ್ಲಿಸ್ತಾ ಇದ್ದೀನಿ. ಲೇಖಕಿಯಾಗಿ ಪ್ಲಸ್ ಕವಿಯತ್ರಿಯಾಗಿ ಕೂಡ ಇದ್ದೀನಿ. ಈ ದಿನ ನಾನು ಈ ಕಾರ್ಯಕ್ರಮಕ್ಕೆ ಬ್ರಾಹ್ಮಣ ಅಖಿಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಿಳಾ ಸಂಘದಿಂದ ಬಂದಾಗ ತುಂಬ ಖುಷಿ ಅನ್ನಿಸ್ತು. ಉತ್ತಮ ಕಾರ್ಯಕ್ರಮ ಆಯೋಜನೆ ಆಗಿದೆ ಮತ್ತು ಎಲ್ಲ ಮಹಿಳೆಯರ ಕಾರ್ಯಕ್ರಮ ಬಹಳಷ್ಟು ಕಡಿಮೆ ಇರುತ್ತದೆ ಬೇರೆ ಕಡೆ ಎಲ್ಲ ಹೋದರೆ. ಇವತ್ತು ಸುಮಾರು ಒಂದು ನನಗನ್ಸಿದ ಪ್ರಕಾರ ಒಂದು ಸಾವಿರಕ್ಕೂ ಹೆಚ್ಚು.
ನೀವು ಯಾವ್ದಾದ್ರು ಉದ್ಯಮದಲ್ಲಿ ತೊಡಗಿಸ್ಕೊಂಡಿರೋಂಥವ್ರ?
ಖಂಡಿತ ಖಂಡಿತ ಸರ್.
ಯಾವ ಉದ್ಯಮದಲ್ಲಿ ಇದ್ದೀರಾ
ನಾನು ಉದ್ಯಮ ಅಂತಂದರೆ ನನಗೆ ನಾನು ಸಾಹಿತ್ಯದಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಉಲುಚ್ಕಮ್ಮೆ ಮಹಿಳಾ ಸಂಘದಲ್ಲಿ ರಿಪೋರ್ಟರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಗಣ್ಯರ ಬಗ್ಗೆ ಮಾತಾಡಿದ್ದು ನನಗೆ ಖುಷಿ ಅನ್ನಿಸ್ತು. ನನಗೂ ಒಂದಷ್ಟು ಉತ್ತೇಜನ ಕೊಡ್ತು. ಮಾಳವಿಕಾ ಮೇಡಮ್ ಅವರು ಮಾತಾಡಿದ್ರು ಒಂದಷ್ಟು ಮಹಿಳೆಯರ ಬಗ್ಗೆ ಒಂದಷ್ಟು ಸ್ಫೂರ್ತಿ.
ನೀವ್ಯಾವ್ದಾದ್ರು ಬರೀತಿರೋಂಥದ್ದು ಏನಾದ್ರು ಉಂಟಾ ಒಬ್ಬ?
ಖಂಡಿತ ಖಂಡಿತ ಸರ್. ನಾನು ಕೂಡ ಲೇಖಕಿ ಇದ್ದೀನಿ. ಒಂದು ಆರು ಕೃತಿಗಳನ್ನು ನಾನು ಬಿಡುಗಡೆ ಮಾಡಿದ್ದೀನಿ. ಈಗ ಮತ್ತೊಂದು ಕಥಾ ಸಂಕಲನ ರೆಡಿ ಆಗ್ತಾ ಇದೆ. ಇವತ್ತು ಮಹಿಳೆಯರಿಗೆ ಪ್ರೋತ್ಸಾಹದ ನುಡಿಗಳನ್ನು ಮಾಳವಿಕಾ ಅವರು ಮತ್ತು ಅಲ್ಲಿ ಬಂದಿದಂಥ ನಿರ್ದ ಗಣ್ಯರೆಲ್ಲ ತುಂಬ ಚೆನ್ನಾಗಿ ನಮ್ಮಂಥವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ಈ ಒಂದು A K B M S ಸಂಸ್ಥೆಯ ವತಿಯಿಂದ ನನಗೆ ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ತುಂಬ ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.